ನನ್ನ ಹೆಸರು ಶಶಿಕಲಾ. ಸೊ ನಮ್ಮ ಚರ್ಚಿಂದು, ಕಿಂಗ್ ಆಫ್ ಹೆವನ್ ಇಂಟರ್ನ್ಯಾಷನಲ್ ಚರ್ಚಿಂದು ಆ್ಯನಿವರ್ಸರಿ ಇದೆ. ಸೊ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಸೊ ದೇವರ ಆಶೀರ್ವಾದ ಹೊಂದ್ಕೊಳ್ಳಿ. Praise Lord, thanks.
ಹೇಳಿ ಸರ್.
ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸೇವಾ ಕಿಂಗ್ ಆಫ್ ಹೆವನ್ ಇಂಟರ್ನ್ಯಾಷನಲ್ ಮಿನಿಸ್ಟ್ರಿಯಿಂದ ಮಾತಾಡುತ್ತೇನೆ ನಾನು. ನಮ್ಮ ಹೆಸರು ಶಾದ್ರಕ್. ದೈವ ಸೇವಕರು ಡಾಕ್ಟರ್ ಮನೋಜ್ ಪುಲೈನವರು ಅವರು ಬಂದಿದ್ದಾರೆ. 8 ವರ್ಷ ಆಯಿತು. ಅವರು ದೇವರನ್ನ ಪರಿಚಯ ಮಾಡಿದ್ದಾರೆ ನಮಗೆಲ್ಲರಿಗೆ. ಎಲ್ಲರೂ ಇವತ್ತು ಆಶೀರ್ವಾದ ಹೊಂದ್ಕೊಂಡಿದ್ದೆವು. ಎಲ್ಲರೂ ದೇವರ ಕಡೆ ತಿರ್ಕೊಂಡಿದ್ದೆವು. ಇವತ್ತು ಎಲ್ಲರೂ ಈಗ ಸೈತಾನ್ ಮಾರ್ಗ, ಕೆಟ್ಟ ಕೆಟ್ಟ ಮಾರ್ಗದ ಇದ್ದೀವಿ ನಾವು. ಎಲ್ಲರೂ ಈಗ ದೇವರ ಆಶೀರ್ವಾದದಿಂದ ಎಲ್ಲರೂ ಚಲೋ ಆಗಿದ್ದೆವು. ಎಲ್ಲರಿಗೆ ದೇವರ ಆಶೀರ್ವಾದ ಮಾಡೋಣ. ಎಲ್ಲರಿಗೆ ಪ್ರೈಸ್ ಲಾರ್ಡ್.
నేను బతకనని ఎవరికి ఆశ లేకుండే. దేవుడు నాకు చేతవాడు ఉండే మంత్రవాది. దేవుడు అయ్య గురించి 8 ఏళ్ళ సేవకుడు వచ్చిండు. చాలా మంచివాడు, గొప్పవాడు మనోజ్ సార్. నన్ను బతికించింది ఏసయ్య, నన్ను కాపాడింది. నన్ను ఎన్నో సరిపోయిన మార్గములు తప్పించింది కనుక దేవుడైతే ఇప్పుడు బతికించింది. ఎక్కడ పోతే నాకు స్వస్థత కాదు. దేవుడే మంచిగా చేసింది. నాది మంత్రవారులకి ఎంతో కష్టాలతో బాధలతో దేవుడు బతికించింది. ఇప్పుడు దేవుడు నాకు స్వస్థత జరిగించింది. చాలా మంచిగా అయింది నాకు.
ದೇವ್ರ ನಾಮಕ್ಕೆ ಸ್ತೋತ್ರ. ಅಯ್ಯವ್ರಿಗೆ ಆತ್ಮಕ ತಂದೆಗೆ ಆತ್ಮಕ ಸ್ತೋತ್ರ. ನಾ ತಂದೆ ಬಂದಾಗ ಎಲ್ಲರೂ ಚಲೋ ಆಗ್ಯಾರ. ಇಲ್ಲಿ ಸುಸ್ತಾಗಿದೆ. ನನ್ಗೆ ಕ್ಯಾನ್ಸರ್ ಗಡ್ಡೆ ಇತ್ತು. ಕ್ಯಾನ್ಸರ್ ಗಡ್ಡೆಲಿ ಬಿ ನನ್ಗೆ ಬಿಜಾಪುರ ತಗೊಂಡು ಹೋಗ್ಯಾರ. ಅಲ್ಲಿ ಭೀ ಕಮ್ಮಿ ಆಗಿಲ್ಲ, ಎಲ್ಲಿ ಭೀ ಕಮ್ಮಿ ಆಗಿಲ್ಲ. ನಾನು ದೇವ್ರ ಬಂದು ವಿಶ್ವಾಸ ಇಟ್ಟದೆ. ನಮ್ಮ ದೇವ್ರೇ ಕಮ್ಮಿ ಮಾಡ್ಯಾರ. ಚೆಂದಾಗಿ ನಾನು ಅದೇ ಸಾಕ್ಷಿ.
ಇಲ್ಲಿಗೆ 8 ವರ್ಷ ಆಯಿತು, 8 ವರ್ಷ ಆಯಿತು. ಅಲ್ಲಿಂದ ನಮ್ಮ ಕುಲ ಬಲ ಎಲ್ಲ ದುಡ್ಕೊಂಡು ತಿಂತಿದ್ದೆವು. ಅದೆಲ್ಲ ಬಿಟ್ಕೊಟ್ಟೆವ, ಚೇಂಜ್ ಆಗ್ಯಾವ, ದಂಧ ಮಾಡತ್ತವ. ಎಲ್ಲ ಬಂಗಾರ ದಂಧೆ, ಕಬ್ಬಿನ ಸಾಮಾನು ಅದು ಆಯ್ತು, ಡಬ್ಬಿ ಒಬ್ಬಿ ಆಯ್ಕೋತ ಹೋಯ್ತವ. ನಮ್ಮ ಸ್ಕೂಲ್ ಪೋರ್ಗೊಳಕಂದ್ರೆ ಎಷ್ಟೋ ಮಂದಿ ಟೀಚರ್ ಬಂದ್ರೆ ನಾವು ಹಾಕಿಲ್ಲ ಸ್ಕೂಲ್. ಅಲ್ಲಿಂದ ಸಾರ್ ಬಂದ್ರೆ, ಆ ಸಾರ್ ಬಂದಾಗ ಈಗ ಎಲ್ಲರಿಗೂ ಹುಡುಗರಿಗೆ ಎಲ್ಲರಿಗೂ ಚೇಂಜ್ ಆಗ್ಲತ್ತ ಸರ್. ಎಲ್ಲ ಒಳ್ಳೇದು ಮಾಡ್ಲತ್ತವ ಸರ್. ಎಲ್ಲ ಬದಲಾಯಿಸಿ ಇಲ್ಲಿ ನಾವು ಚೇಂಜ್ ಆಗಿದ್ದೀವಿ sir.
King of Heaven International ಒಂದು ಮಿನಿಸ್ಟ್ರಿಯ ಒಂದು ಸಂಸ್ಥಾಪಕರಾಗಿ ಮತ್ತು ಸಭಾಪಾಲಕರಾಗಿ ನಾನು ನಿಮ್ಮ ಮುಂದೆ ಬರಲಿಕ್ಕೆ ಭಾಳ ಇಷ್ಟಪಡ್ತೇನೆ. ಸೊ ನಮ್ಮ ಒಂದು ಈ ಬೀದರ್ ಪಟ್ಟಣದಲ್ಲಿ ಆಗಸ್ಟ್ 5ನೇ ತಾರೀಕು, ಅಂದರೆ ಮಂಗಳವಾರ ದಿನ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ತನಕ ಈ ಒಂದು ಕೂಟ ಆಯೋಜಿಸಲಾಗಿದೆ. ಮತ್ತು ಅದೇ ರೀತಿಯಾಗಿ ಸಾಯಂಕಾಲ ಸಹ 6 ಗಂಟೆಯಿಂದ 10 ಗಂಟೆ ತನಕ ಈ ಕೂಟ ಆಯೋಜಿಸಲಾಗಿದೆ. ಸೊ ಈ ಕೂಟಕ್ಕಾಗಿ ಬೆಂಗಳೂರು ಪಟ್ಟಣದಿಂದ ರೆವರೆಂಡ್ ಡಾಕ್ಟರ್ ರವಿಮಣಿ ಅವರು ಬರ್ತಾ ಇದ್ದಾರೆ. ಸೊ ಒಳ್ಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಪ್ರಖ್ಯಾತಿ ಹೊಂದಿರುವ ಒಳ್ಳೆ ದೈವ ಸೇವಕರು, ಅಭಿಷಕ್ತರು ಈ ಒಂದು ಪಟ್ಟಣಕ್ಕೆ ಬರ್ತಾ ಇದ್ದಾರೆ. ಮತ್ತು ಈ ಒಂದು ಮೀಟಿಂಗ್ ನಡೆಯುವಂಥ ಸ್ಥಳ ಎಲ್ಲಿ ಅಂತಂದರೆ, ಸೊ ಪಟೇಲ್ ಫಂಕ್ಷನ್ ಹಾಲ್, ಅಂದರೆ ಇದೊಂದು ಬಿದ್ರಿ ಒಂದು ವೃತ್ತ ಹತ್ತಿರ, ಅಂದರೆ ಹೈದ್ರಾಬಾದ್ ರೋಡ್ ಪೆಟ್ರೋಲ್ ಪಂಪ್ ಹತ್ತಿರ. ಸೊ ಅದಕ್ಕೋಸ್ಕರ ಎಲ್ಲರೂ ಬರಬೇಕೆಂಬುದಾಗಿ ನಾನು ಮನಪೂರ್ವಕವಾಗಿ ನಿಮ್ಮೆಲ್ಲರಿಗೆ ನಾನು ಸ್ವಾಗತಿಸ್ತೇನೆ. ಪ್ರತಿಯೊಬ್ಬ ಸೇವಕರಿಗೆ, ಪ್ರತಿಯೊಬ್ಬ ಸಭೆದವರಿಗೂ ಮತ್ತು ಎಲ್ಲ ಭಕ್ತಾದಿಗಳಿಗೂ ನಾನು ಸ್ವಾಗತಿಸ್ತೇನೆ ಈ ಒಂದು ಸಭೆಗೆ. ಮತ್ತು ಬೀದರ್ ಪಟ್ಟಣದ ಎಲ್ಲ ನಾಯಕರಿಗಾಗಿ ನಾನು ಪ್ರಾರ್ಥಿಸ್ತೇನೆ. ಸೊ ಇಲ್ಲಿ ಬರಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಮತ್ತು ಅದೇ ರೀತಿಯಾಗಿ ಸೊ ಈ ದಿನ ನಮಗೆ ಬಹಳ ಸಹಕಾರ ಮಾಡ್ತಕ್ಕಂಥ ಎಲ್ಲ ಚಾನಲ್ದವರಿಗೆ, ಸೊ ಆಶೀರ್ವಾದವಾಣಿ ಮತ್ತು ಅದೇ ರೀತಿಯಾಗಿ ಬೀದರ್ ಧ್ವನಿ ಮತ್ತು ಅದೇ ರೀತಿಯಾಗಿ ಕದಂ ಚಾನಲ್, ಹೀಗೆ ಅನೇಕ ಪತ್ರಿಕೆಗೋಷ್ಠಿಯಲ್ಲಿ ಬಹಳ ನನಗೆ ಸಹಕಾರ ಮಾಡ್ತಕ್ಕಾಗಿ ಸೊ ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಸಲ್ಲಿಸ್ತೇನೆ. ಸೊ ಈ ಸಮಯದಲ್ಲಿ ಮತ್ತು ದೇವರ ಕೃಪೆಯಿಂದ ಮತ್ತು ನಮ್ಮ ಸಭೆಯವರೆಲ್ಲ ಒಂದು ಜನರಿಂದ ಮತ್ತು ನಿಮ್ಮೆಲ್ಲರ ಪ್ರಾರ್ಥನೆಯಿಂದ ಅನೇಕ ಸೇವಕರು ನನಗಾಗಿ ನೀವು ಪ್ರಾರ್ಥನೆ ಮಾಡ್ತಿರೋದ್ರಾಗಿದ್ದು ನಂಬ್ತೇನೆ. ಮತ್ತು ಅನೇಕ ಭಕ್ತಾದಿಗಳು ಬೀದರಲ್ಲಿ ಬೇರೆ ಬೇರೆ ಸಭೆ ಆಗಿರ್ಬೋದು, ಬೇರೆ ಬೇರೆ ಸೇವಕರಾಗಿರ್ಬೋದು, ಸೊ ಇದಕ್ಕಾಗಿ ಅನೇಕ ಜನ ಪ್ರಾರ್ಥನೆ ಮಾಡ್ತಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರಾರ್ಥನೆಯಿಂದ, ದೇವರ ಕೃಪೆಯಿಂದ 8ನೇ ವರ್ಷದ ವಾರ್ಷಿಕೋತ್ಸವ ಮಾಡಲಿಕ್ಕೆ ದೇವರು ಸಹಾಯ ಮಾಡ್ತಿದ್ದಕ್ಕಾಗಿ ನಾನು ದೇವರಿಗೆ ಬಹಳ ವಂದನೆಗಳು ಸಲ್ಲಿಸ್ತೇನೆ. ಮತ್ತು ಈ ಮೀಟಿಂಗ್ ಆಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡಬೇಕಂತೇಳಿ ನಿಮ್ಮೆಲ್ಲರಿಗೆ ನಾನು ಮನವಿ ಮಾಡ್ತೇನೆ. ತಪ್ಪದೇ ನೀವೆಲ್ಲರೂ ಬರಬೇಕಂತೇಳಿ ನಿಮ್ಮಲ್ಲಿ ಹೃದಯಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. Praise Lord.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಪಾಸ್ಟರ್ ಮನೋಜ್ ಪಾಲ್ ಅಂತೇಳಿ.